ಇವಾಗ ಮಾರ್ಕೆಟಿಗೆ ಬಂದೆ. ಮಾರ್ಕೆಟ್ ಮಮ್ಮಿ ಸ್ವಲ್ಪ ಏನೋ ಸಂತೆ ಹೇಳಿದ್ರೆ ಸಂತೆ ತರಕಂತ ಬಂದಿದ್ದೆ. ಆ್ಯಂಡ್
ಸ್ವಲ್ಪ ಮನೆ ಸಂದಿತ್ತು, ಅಂಗಡಿ ಬಂದಿದ್ದೆ. ಸೊ ಅಂಗಡಿ ಬಂದು ಎಲ್ಲ ಯಾವ ಸಾಮಾನು ಲಿಸ್ಟ್ ಇತ್ತಲ್ಲ, ಸೊ ಆ ಸಾಮಾನು ಲಿಸ್ಟ್ ಹೇಳಿ ಎಲ್ಲ ಹೇಳಿ ತೊಗೊಂಡು ಕಾಸು ನಾವು ಹೊಳ್ಳಿ ಮತ್ತು video ಮಾಡಕ್ಕೆ ಹೋಗ್ಬೇಕು.
ಅನ್ನಾರಿಲ್ಲ ಹ್ಞೂ
ಅದಕ್ಕೆ ನಮ್ಮ ಫ್ರೆಂಡ್ ಮಟ್ಟ ಮತ್ತೆ ವಾಪಸ್ ಹೊಂಟೀವಿ.
ಸಂತೆಲ್ಲ ತೊಗೊಂಡ್ವಿ. ನಮ್ಮ ಹೆಲ್ಮೆಟ್ ಹಾಕೊಡಕ್ಕೆ ಜಾಗನ ಆಗತ್ತಿಲ್ಲ ಇಲ್ಲಿ, ಭಾಳ ಇದಾಗ್ಬಿಟ್ಟೈತಿ. ಯಾಕಂದ್ರೆ ಫುಲ್ ಸಂತೆ ಈ ಕಡೆ ಇಲ್ಲಿಂದ ಸ್ಟಾರ್ಟ್ ಆಗೈತಿ. ಆನ್ ರೋಡ್ ಇವಾಗ ಜಸ್ಟ್ ಬಂದ್ವಿ. ಇಲ್ಲಿನ ಮೇಲೆ ಗೈಸ್, ಇವತ್ತು ನಮ್ಮ ಊರಲ್ಲಿ ರೈಲ್ವೆ ಒಂದು ಇಂಜಿನ್ ತೊಗೊಂಡಿದ್ದ ಒಂದು ಗಾಡಿ ಎಷ್ಟು ದೊಡ್ಡದೈತಿ ನೋಡ್ರಿ ಇಲ್ಲಿ. ಸಖತ್ತಾಗೈತಿ, ಸಿಕ್ಕಾಪಟ್ಟೆ ದೊಡ್ಡದ ಗಾಡಿ ಇದು. ಸೊ ನಾವು ಇವತ್ತು ನೋಡಿದ್ರೆ ಸೊ ಇಂಜಿನ್ ಹೊಸ ಇಂಜಿನ್ ಅನ್ಸತ್ತಿದೆ, ಸಿಕ್ಕಾಪಟ್ಟೆ ದೊಡ್ಡದೈತಿ. ಬೆಳಗ್ಗೆ ಬೆಳಗ್ಗೆ ಈ ಕಂಬ ಐತಲ್ಲ, ಕಂಬ ಈ ಮಷಿನ್ಲೇ ಎತ್ತಾತಿದ್ರ. ಮಷಿನ್ ನೋಡಿದ್ರೆ ಹೆವಿ ಮಷಿನ್ ಐತಿದು. ಸೊ ಈ ಥರ ಕಂಬ ಇವಾಗೆಲ್ಲ ಏನಾಗ್ತದೆ, ಫುಲ್ ಈಸಿ, ಒಂದೇ ದಿನಕ್ಕೆ ಎತ್ತಿಟ್ಬಿಡ್ತಾರೆ. ಇಲ್ಲೈತಲ್ಲ ಈ ಮಷಿನ್ ಇದೆ, ಇದು ಪೂರಾ ಮೇಲೆ ಹೋಗ್ತೈತಿ. ಮೇಲೆ ಹೋಗಿ ಇಲ್ಲೈತೆ ನೋಡಿ, ಇದು ಕ್ರೇನಿಂದ ಈ ಕಡೆ ಇದು ಮಾಡ್ತಾರೆ. ಇವಾಗ ಆಲ್ಮೋಸ್ಟ್ ಈ ಕಡೆ ಎಲ್ಲ ಪೂರ ಈ ಮಷಿನ್ಲೇ ಇದನ್ನು ಎತ್ತೆತ್ತಿಡತ್ತಾರ. ಇವಾಗ ನೋಡಿದೆ ನಾ ಇಲ್ಲಿ. ಸೊ ಹಾಯ್ ಗೈಸ್, ಸೊ ಇವತ್ತು Dharwad ಬಂದಿದ್ದೀವಿ ನಮ್ಮ ಫ್ರೆಂಡಿಗೆ. ಇವತ್ತು video ಮಾಡಕ್ಕೆ ಹೊಂಟಿದ್ದೀವಿ. ನಮ್ಮ ಫ್ರೆಂಡ್ ಬರತ್ತಂತ ಸಂತೋಷ ನನ್ನ ರೂಮ್ನಾಗ ಇನ್ನೂ ರೆಡಿ ಆಗತ್ತಾನ. ಸೊ ರೆಡಿ ಆಗತ್ತೆ ಭಾಳ ಹೊತ್ತಾತ. ಈಗ ಜಸ್ಟ್ ಹುಬ್ಳಿಗೆ ಹೋಗಿದ್ದೆ. ಹುಬ್ಳಿಯಿಂದ ಬಂದು ಅವ್ನು ಕರ್ಕೊಂಡು video ಮಾಡಕ್ಕೆ ಹೋಗ್ಬೇಕು. ಅದು ನೋಡಿದ್ರೆ ಇನ್ನೂ ಹುಡುಗಿ ರೆಡಿ ಆಗ್ತಾರೋ ಗೊತ್ತಿಲ್ಲ, ಅಷ್ಟೇ ರೆಡಿ ಆಗತ್ತಾನೆ, ಇನ್ನೂ ಬಂದಿಲ್ಲ. ಬರಲಿ ಬರಲಿ ಬಟ್ ಈಗ ಬಂದು ನೋಡಿ ಸಂತೋಷ, ಎಷ್ಟು ಅಂತ ಹುಡುಗಿ ರೆಡಿ ಹಾಕ್ಯಾರಲ್ಲ ಅಷ್ಟು ರೆಡಿ ಆಗತ್ತಾನೆ. ಜಾಸ್ತಿ ಲೇಟಾಗಿ ಬರತ್ತಾನೆ, ಇನ್ನೂ ರೆಡಿ ಆತಾನೆ. ಏನೋ ಶೂಸ್ ಹಾಕೊಳತ್ತಿದಂತ. ಇಲ್ಲಿ ನೋಡಿಲ್ಲ, ಶೂಸ್ ಹಾಕೊಂಬಂದಾನ. ಶೂಸ್ ಹಾಕೊಂಡು ಈಗ ರೆಡಿ ಬಂದಾನ. ಮಾಡತ್ತ
ನೀರು ನೋಡಿದ್ರೆ ಸಿಕ್ಕಾಪಟ್ಟೆ ತುಂಬಿಟ್ಟೈತಿ. ಇವಾಗ ಮಳೆ ಫುಲ್ ಆಗಿತ್ತಲ್ಲ ಒಂದ್ಸಲ, ಸಿಕ್ಕಾಪಟ್ಟೆ ನೀರು ತುಂಬೈತಿ. ಜಾಸ್ತಿ ಎಲ್ಲ ಇದಾಗೈತಿ. ಮುಂಚೆ ನಾವು ಬಂದಾಗ ಕಡಿಮೆ ನೀರಿತ್ತು, ಇವಾಗೆಲ್ಲ ಜಾಸ್ತಿ ಆಗೈತಿ.
ಸೊ video ಮಾಡಕ್ಕಂತ ಕೆಲ್ಲಗೇರಿ ಬಂದೇವಿ. ಸಂತು ಫುಲ್ ಜೋರ್ಲೆ ಜೋಶ್ಲೆ video ಮಾಡತ್ತಾನ. ಆದ್ರೆ ನಂಗೆ ಗೊತ್ತಿಲ್ಲ, ಅವ ಸ್ವಲ್ಪ ಎಕ್ಸೈಟೆಡ್ ಆಗ್ಯಾನ, ಯಾಕಂದ್ರೆ ಲವ್ ಫೇಲ್ಯೂರ್ ಆಗ್ಬಿಟ್ಟೈತೆ ಪಾಪ ಅವ್ನ. ಅದಕ್ಕೆ ಸ್ವಲ್ಪ video ಮಾಡತ್ತ. ಮಾಡ್ಲಿ ಪಾಪ, ಏನಾಗ್ಬೇಕಾಯ್ತು, ಆದಷ್ಟು ಮರೀಲಿ. ಓಕೆ, ಬರ್ರಿ ತೋರಿಸ್ತೀನಿ. ಹಾಯ್ ಗೈಸ್, ಇವತ್ತು ಬಂದೇವಿ ಆ್ಯಂಡ್ ಸಂತು ನಾನು video ಮಾಡಕ್ಕೆ ಬಂದೇವಿ. ಸಂತು ಲೇಟಾಗಿ ಬಂದ, ಯಾಕಂದ್ರೆ ಪಾಪ ಮಕ್ಕೊಂಬಿಟ್ಟ ನೈಟ್ ಶಿಫ್ಟ್ ಮಾಡಿ. ಇನ್ನೂ video ಮಾಡೋಕೆ ಅದ್ರ ಸಂಬಂಧ ನಾವು ಪ್ಲೇಸ್ ತೋರ್ಸತ್ತೀನಿ. ಅವ ಏನೋ ಡ್ಯಾನ್ಸ್ ಮಾಡ್ತಾನಂತ, ನಾನು ಡ್ಯಾನ್ಸ್ ಮಾಡತ್ತೀನಿ. ಆ್ಯಂಡ್ ಒಂದು ಪ್ರಮೋಷನ್ ವಿಡಿಯೋ ಐತಿ, video ಮಾಡಿ ಆಮೇಲೆ ಸ್ವಲ್ಪ ತೋರಿಸ್ತೀನಂತ. ಬರ್ರಿ, ಸ್ಟೇ ಆಗಿರ್ಬೇಕು. ಸಂತು ನಾನು ಬಂದ್ವಿ, ಇವಾಗ ಬಂದು ಇದು ಮಾಡ್ತೀವಿ. ಆ್ಯಂಡ್ ಸೊ ಒಂದು ವಿಡಿಯೋಸ್ ಅದಾವ, video ಮಾಡ್ಬೇಕು. ವಿಡಿಯೋಸ್ ಮಾಡಿ ಸೊ ಭಾಳ ಇದಾವ. ಅವ ಈಗ ಬಂದಾನ, ಲೇಟಾಗಿ ಆರಾಮ್ ಬಂದಾನ, ಅದೇ ಫುಲ್ ಇದಾಗ್ಬಿಟ್ಟ ನಾವು. ಆ್ಯಂಡ್ ಬರೀ ಮುಂದೆ ಹೋಗೋಣ. ಗೈಸ್, ಲಾಗ್ ಮುಗಿಸುವಂಥ ಸಮಯ. ಸಂತು ನಾವು ಮನೆಗೆ ಹೊಂಟೇವಿ, ಯಾಕಂದ್ರೆ ನೈಟ್ ಶಿಫ್ಟ್ ಐತಿ. ಸೊ ಮನೆಗೆ ಹೋಗ್ಬೇಕು. ಆ್ಯಂಡ್ ಇಲ್ಲ ಈ ಒಂದು ಲಾಗ್ ಹೆಂಗೆ ಅನ್ಸುತ್ತೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಆಗಿರಿ. Thank you so much.